ಮನೆಯಲ್ಲಿ ಪೂಜೆಯ ವೇಳೆ ಶಂಖವನ್ನು ಊದುವುದರಿಂದ ಎಂದಿಗೂ ಐಶ್ವರ್ಯಕ್ಕೆ ಕೊರತೆ ಉಂಟಾಗುವುದಿಲ್ಲ ಎನ್ನುವ ನಂಬಿಕೆಯಿದೆ. ದೇವರನ್ನು ಪೂಜೆಯಲ್ಲಿ ಆಹ್ವಾನಿಸುವುದಕ್ಕಾಗಿ ಶಂಖವನ್ನು ಊದುತ್ತಾರೆ. ಪುರುಷರಂತೆ ಮಹಿಳೆಯರು ಶಂಖವನ್ನು ಊದಬಹುದೇ? ಮಹಿಳೆಯರು ಯಾವ ಸಮಯದಲ್ಲಿ ಶಂಖವನ್ನು ಊದಬಾರದು? ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಾವು ನಮ್ಮ ದೇವರ ಕೋಣೆಯಲ್ಲಿ ಶಂಖವನ್ನು ಇಡಬೇಕು. ನಾವು ಮುಂಜಾನೆ ಮತ್ತು ಸಂಜೆ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಶಂಖವನ್ನು ಊದಲಾಗುತ್ತದೆ. ಈ ಶಂಖವನ್ನು ಊದುವುದರಿಂದ ಮನೆಗೆ ಸುಖ ಶಾಂತಿ ಸಿಗುತ್ತದೆ ಎಂಬ ನಂಬಿಕೆಯಿದೆ. ಮನೆಯಲ್ಲಿ ಶಂಖವನ್ನು ಊದಿದರೆ ಅಲ್ಲಿ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಶಂಖವನ್ನು ಊದುವುದರಿಂದ ಆ ಸ್ಥಳದ ಋಣಾತ್ಮಕ ಶಕ್ತಿ ದೂರವಾಗುತ್ತದೆ ಮತ್ತು ಅಲ್ಲಿ ಧನಾತ್ಮಕ ಶಕ್ತಿ ತುಂಬಿಕೊಂಡಿರುತ್ತದೆ ಎನ್ನುವ ನಂಬಿಕೆಯಿದೆ. ಆದರೆ ಮಹಿಳೆಯರು ಶಂಖವನ್ನೂದಬೇಕೇ ಅಥವಾ ಬೇಡವೇ? 1. ಮಹಿಳೆಯರು ಶಂಖ ಊದುವುದರ ಧಾರ್ಮಿಕ ಮಹತ್ವವೇನು? ಧರ್ಮಗ್ರಂಥಗಳಲ್ಲಿ ಮಹಿಳೆಯರು ಶಂಖವನ್ನು ಊದುವುದಕ್ಕೆ ಯಾವುದೇ ನಿರ್ದಿಷ್ಟ ನಿರ್ಬಂಧವಿಲ್ಲ. ಆದರೆ ಕೆಲವು ಹಳೆಯ ಸಂಪ್ರದಾಯಗಳು ಮತ್ತು ಸಾಂಸ್ಕೃತಿಕ ವಿಚಾರಗಳ ಪ್ರಕಾರ ಕೆಲವು ಕಾರ್ಯಗಳ ಸಮಯದಲ್ಲಿ ಮಹಿಳೆಯರು ಶಂಖವನ್ನು ಊದುವುದನ್ನು ನಿಷೇಧಿಸಲಾಗಿದೆ. ಆದಾಗ್ಯೂ ಈ ವಿಚಾರವು ಆಯಾ ಸಮುದಾಯಗಳು, ಸಂಸ್ಕೃತಿಗಳು ಮತ್ತು ಧಾರ್ಮಿಕ ಸಂಪ್ರದಾಯಗಳಿಗೆ ಅನುಗುಣವಾಗಿ ಭಿನ್ನತೆಯನ್ನು ಹೊಂದಿರಬಹುದು. 2. ಮಹಿಳೆಯರು ಶಂಖ ಊದಬಹುದೇ? ಹಿಂದೂ ಧರ್ಮದಲ್ಲಿ ಶಂಖವನ್ನು ಊದುವುದು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಧಾರ್ಮಿಕ ಆಚರಣೆಗಳು, ಪೂಜೆಗಳು ಮತ್ತು ಯಾಗಗಳಲ್ಲಿ ಇದನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶಂಖ ಊದುವುದರಿಂದ ಋಣಾತ್ಮಕ ಶಕ್ತಿ ದೂರವಾಗುತ್ತದೆ ಹಾಗೂ ಪರಿಸರವು ಶುದ್ಧವಾಗುತ್ತದೆ ಎನ್ನುವ ನಂಬಿಕೆಯಿದೆ. ಸಾಮಾನ್ಯವಾಗಿ ಪುರುಷರು ಶಂಖ ಊದುವುದನ್ನು ನಾವು ಗಮನಿಸಿರುತ್ತೇವೆ. ಹಾಗೆ ಅನೇಕ ಸ್ಥಳಗಳಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಪೂಜೆ ಅಥವಾ ಧಾರ್ಮಿಕ ಕಾರ್ಯಗಳಲ್ಲಿ ಶಂಖವನ್ನು ಊದಲು ಅವಕಾಶ ನೀಡಲಾಗಿದೆ. 3. ಶಂಖ ಊದುವುದರ ಆಧ್ಯಾತ್ಮಿಕ ಮಹತ್ವ. ಶಂಖವನ್ನು ಊದುವುದರಿಂದ ಶಾಂತಿ, ಸಮೃದ್ಧಿ ಮತ್ತು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಉತ್ತಮವಾದ ಮಾರ್ಗವೆಂದು ಪರಿಗಣಿಸಲಾಗುತ್ತದೆ. ಶಂಖದೊಂದಿಗೆ ಮಂತ್ರ ಪಠಣ ಮತ್ತು ಧ್ಯಾನದ ಮೂಲಕ ಕೂಡ ನಾವು ದೇವರನ್ನು ಒಲಿಸಿಕೊಳ್ಳಬಹುದಾಗಿದೆ. ಈ ಕಾರಣಕ್ಕಾಗಿ ನಾವು ಲಿಂಗದ ಆಧಾರದ ಮೇಲೆ ಯಾವುದೇ ನಿರ್ದಿಷ್ಟ ನಿರ್ಬಂಧವನ್ನು. 4. ಶಾಸ್ತ್ರದ ಪ್ರಕಾರ ಮಹಿಳೆಯರು ಶಂಖ ಊದಬಹುದೇ? ಶಂಖವನ್ನು ಊದುವ ಬಗ್ಗೆ ಶಾಸ್ತ್ರಗಳಲ್ಲಿ ಯಾವುದೇ ಸ್ಪಷ್ಟವಾದ ನಿಷೇಧವಿಲ್ಲ ಮತ್ತು ಇದು ಹೆಚ್ಚಾಗಿ ಸಂಪ್ರದಾಯ, ಸಂಸ್ಕೃತಿ ಮತ್ತು ವೈಯಕ್ತಿಕ ನಂಬಿಕೆಗಳನ್ನು ಅವಲಂಬಿಸಿರುತ್ತದೆ. ಇಂದು ಅನೇಕ ಸ್ಥಳಗಳಲ್ಲಿ ಮಹಿಳೆಯರು ಶಂಖವನ್ನು ಊದುತ್ತಾರೆ ಮತ್ತು ಅದನ್ನು ಧಾರ್ಮಿಕ ಕರ್ತವ್ಯ ಮತ್ತು ನಂಬಿಕೆಯ ಭಾಗವೆಂದು ಪರಿಗಣಿಸುತ್ತಾರೆ. 5. ಈ ಸಮಯದಲ್ಲಿ ಮಹಿಳೆಯರು ಶಂಖ ಊದಬಾರದು. ಮಹಿಳೆಯರು ಪುರುಷರಂತೆ ಶಂಖವನ್ನು ಊದುವ ಅವಕಾಶವನ್ನು ಹೊಂದಿರುತ್ತಾರೆ. ಪುರುಷರು ಮಾತ್ರವಲ್ಲ, ಮಹಿಳೆಯರು ಶಂಖವನ್ನು ಊದಬಹುದು. ಇದಕ್ಕೆ ಯಾವುದೇ ನಿರ್ಬಂಧವಿಲ್ಲ. ಆದರೆ ಮಹಿಳೆ ಗರ್ಭಿಣಿಯಾಗಿದ್ದರೆ ಶಂಖವನ್ನು ಊದಬಾರದು. ಏಕೆಂದರೆ ಗರ್ಭಿಣಿ ಮಹಿಳೆಯರು ಶಂಖವನ್ನು ಊದುವಾಗ ನಮ್ಮ ಒತ್ತಡವು ಹೊಕ್ಕುಳಿನ ಮೇಲೆ ಬೀಳುತ್ತದೆ ಮತ್ತು ಗರ್ಭಿಣಿ ಮಹಿಳೆ ಶಂಖವನ್ನು ಊದಿದರೆ ಅದು ಅವಳ ಹುಟ್ಟುವ ಮಗುವಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಅದಕ್ಕಾಗಿಯೇ ಗರ್ಭಿಣಿಯರಿಗೆ ಶಂಖವನ್ನು ಊದಲು ಸಲಹೆ ನೀಡಲಾಗುವುದಿಲ್ಲ.